ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, srinivas prasad ಅವರು ನಿಧನರಾಗಿದ್ದಾರೆ. ಡಾಕ್ಟರ್ಸ್ ಏನ್ ಹೇಳಿದ್ರು, ಯಾವೆಲ್ಲ ಆರೋಗ್ಯ ಸಮಸ್ಯೆಗಳವರನ್ನ ಕಾಡ್ತಾ ಇತ್ತು, ಹೆಚ್ಚಿನ ಡೀಟೇಲ್ಸ್ ಏನ್ ಸಿಗ್ತಾ ಇದೆ?
ಖಂಡಿತ ಪ್ರಗತಿ, ಆ ಏನ್ ಮೈಸೂರು ಚಾಮರಾಜನಗರ ಭಾಗದ ಪ್ರಭಾವಿ ದಲಿತ ಮುಖಂಡರಲ್ಲಿ ಒಬ್ಬರಾಗಿದ್ದಂತಹ srinivas prasad ಅವರು ಎಪ್ಪತ್ತಾರು ವರ್ಷ ವಯಸ್ಸು. ಅವರು ಆ ಕಳೆದ ರಾತ್ರಿ ಒಂದು ಇಪ್ಪತ್ತರ ಸುಮಾರಿಗೆ ತೀವ್ರ ಹೃದಯಾಘಾತದಿಂದ ಆ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಆ ನಿಧನರಾಗಿರ್ತಕ್ಕಂಥದ್ದು. ರಾಜಕೀಯದಲ್ಲಿ ಏಳು ಬೀಳು ನಡುವೆ ಸ್ವಾಭಿಮಾನಕ್ಕೆ ಹೆಸರುವಾಸಿಯಾಗಿದ್ದಂತ ಶ್ರೀನಿವಾಸ್ ಅವರು ಕಳೆದ ತಿಂಗಳಷ್ಟೇ ರಾಜಕೀಯದಿಂದ ನಿವೃತ್ತಿ ಪಡೆದಿದ್ರು. ಪ್ರಸಾದ್ ಅವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ. ಪತ್ನಿ ಮತ್ತೆ ಪ್ರತಿಮಾ ಪ್ರಸಾದ್, ಪೂರ್ಣಿಮಾ ಪ್ರಸಾದ್ ಮತ್ತೆ ಪೂನಂ ಪ್ರಸಾದ್ ಸೇರಿದಂತೆ ಹೆಂಡತಿ, ಅಪಾರ ಅಭಿಮಾನಿಗಳು, ಆ ಕಾರ್ಯಕರ್ತರನ್ನ ಅಗಲಿರ್ತಕ್ಕಂಥದ್ದು. ಅವರ ಕುಟುಂಬಸ್ಥರು ಸಹ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕಣ್ಣೀರಿಡ್ತಿದ್ರು. ವಯೋಸಹಜ ಕಾಯಿಲೆಯಿಂದ ಮೂತ್ರಪಿಂಡ ಕೋಶ ಕಾಯಿಲೆ ಮತ್ತೆ ತೀವ್ರತರವಾದ ಡಯಾಬಿಟಿಕ್ ಇತ್ತು. ಹೀಗಾಗಿ ಅವ್ರು ಸಾಕಷ್ಟು ಹನ್ನೊಂದು ವರ್ಷದಿಂದಲೂ ಸಹ ಚಿಕಿತ್ಸೆ ಪಡಿತಾ ಇದ್ರು. ಮಣಿಪಾಲ್ ಆಸ್ಪತ್ರೆಯಲ್ಲಿ ಸಹ ಸಾಕಷ್ಟು ಬಾರಿ ಅವರ ಅವರ ಆತ್ಮೀಯರು ಹೇಳ್ತಾ ಇದ್ರು, ಸಾಕಷ್ಟು ನೂರಾರು ಬಾರಿ ಮಣಿಪಾಲ್ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿದ್ರು, ಸಾಕಷ್ಟು ಜನ ಚಿಕಿತ್ಸೆ ಕೊಡ್ತಾ ಇದ್ರು. ಮಣಿಪಾಲ್ ಆಸ್ಪತ್ರೆ ವೈದ್ಯರ ತಂಡ ತುಂಬಾ ಉತ್ತಮವಾಗಿ ಚಿಕಿತ್ಸೆ ಕೊಡ್ತಾ ಇದ್ರು. ಆದ್ರೆ ಇವತ್ತು ಚಿಕಿತ್ಸೆ ಫಲಕಾರಿಯಾಗಿದೆ. ಬಹು ಅಂಗಾಂಗ ವೈಫಲ್ಯದಿಂದ srinivas prasad ಅವರು ನಿಧನ ಆಗಿರ್ತಕ್ಕಂಥದ್ದು. ಸಂಸದರಾಗಿ ಹಲವು ವರ್ಷಗಳಿಂದಲೂ ಸಹ ಕೆಲಸ ಮಾಡ್ತಿದ್ರು. ಸಾಕಷ್ಟು ರೀತಿಯಲ್ಲಿ ಅವರು ಉತ್ತಮ ಕೆಲಸ ಮಾಡ್ತಾ ಇದ್ರು. ಮೈಸೂರು ಭಾಗದಲ್ಲಿ ಏನಿದ್ರೆ ಅವರನ್ನ ಮೀರಿಸುವಂತಹ ಎಂ ಪಿ ಯಾರು ಇರ್ಲಿಲ್ಲ. ಕಾಂಗ್ರೆಸ್ ನಲ್ಲಿ ಇದ್ದಂತ ಅವರು ನಂತರ ಬಿಜೆಪಿಗೆ ಬರ್ತಾರೆ. ಬಿಜೆಪಿಗೆ ಬಂದು ನಂತರ ಸಂಸದರಾಗ್ತಾರೆ. ಸಂಸದರಾದ ನಂತರ ಆ ಸಾಕಷ್ಟು ವರ್ಷಗಳಿಂದಲೂ ಸಹ ಉತ್ತಮ ಕೆಲಸಗಳನ್ನ ಮಾಡ್ತಾ ಇದ್ರು. ದಲಿತ ಮುಖಂಡರಾಗಿ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ರು. ಹೀಗಾಗಿ ಅವರನ್ನ ಅಗಲಿ ಅವರ ಅವ್ರು ಅಗಲಿರೋದು ತುಂಬಲಾರದ ನಷ್ಟ. ಅದರಲ್ಲಿ ಮುಖ್ಯವಾಗಿ ರಾಜ್ಯಕ್ಕೆ ಸಾಕಷ್ಟು ದೊಡ್ಡ ನಷ್ಟ ಅಂತಲೇ ಹೇಳ್ಬೋದು. ಇವತ್ತು ಆ ಮೃತದೇಹವನ್ನ ಈಗಾಗಲೇ ಕುಟುಂಬಸ್ಥರು ಮೈಸೂರಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಮಣಿಪಾಲ್ ಆಸ್ಪತ್ರೆಯಿಂದ ಮೈಸೂರಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಮೈಸೂರಿನ ಜಯಲಕ್ಷ್ಮಿ ನಿವಾಸದಲ್ಲಿ ಮೊದಲು ಮೃತದೇಹವನ್ನ ಸಂಬಂಧಿಕರು ನೋಡೋದಕ್ಕೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಅಲ್ಲಿ ನಂತರ ಆ ಕುಟುಂಬಸ್ಥರೆಲ್ಲ ಸಹ ನಿರ್ಧರಿಸಿ ಆ ಅವರ ಪುತ್ರಿ ಪ್ರತಿಮಾ ಹೇಳ್ತಾ ಇದ್ರು, ಅಲ್ಲೆಲ್ಲ ನಿರ್ಧರಿಸಿ ಸಾರ್ವಜನಿಕ ದರ್ಶನಕ್ಕೆ ಸಹ ಆ ಒಂದು ಗ್ರೌಂಡ್ ನಲ್ಲಿ ನಾವು ಮೈಸೂರಿನಲ್ಲೇ ಸಹ ವ್ಯವಸ್ಥೆ ಮಾಡ್ತಾ ಇದೀವಿ ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರು. ಎಲ್ಲಾ ವೈದ್ಯರೇನಿದ್ದಾರೆ ಸಾಕಷ್ಟು ಪ್ರಯತ್ನ ಪಟ್ಟರು ಉಳಿಸೋದಕ್ಕೆ, ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಒಂದು ಇಪ್ಪತ್ತಕ್ಕೆ ಕೊನೆಯುಸಿರು ಎಳೆದಿರ್ತಕ್ಕಂಥದ್ದು. ಕಳೆದ ಸೋಮವಾರ ಅಷ್ಟೇ ಸಹ ಆರೋಗ್ಯ ಏರ್ಪಾರಾಗಿತ್ತು. ಹೀಗಾಗಿ ಅವರನ್ನ ಒಂದು ವಾರದ ಹಿಂದೆ ಕೂಡ ಅಡ್ಮಿಟ್ ಮಾಡಿದ್ದು, ನಂತರ ಅವರನ್ನ ಮತ್ತೆ ಸೋಮವಾರ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದು. ಹೆಲ್ತ್ ಇಶ್ಯೂಸ್ ತುಂಬಾ ಇತ್ತು, ಶುಗರ್ ವೇರಿಯೇಷನ್ ಆಗ್ತಾ ಇತ್ತು, ಮೂತ್ರಪಿಂಡ ಕೋಶ ಇತ್ತು, ಮತ್ತೆ ಹೃದಯ ಸಂಬಂಧಿ ಕಾಯಿಲೆಗಳು ಸಹ ಇತ್ತು, ಡಯಾಲಿಸಿಸ್ ನಡೀತಾ ಇತ್ತು, ಡಯಾಬಿಟಿಕ್ ಹೆಚ್ಚಾಗಿತ್ತು. ಹೀಗಾಗಿ ತುಂಬಾ ವರ್ಷಗಳಿಂದಲೂ ಸಹ ಅವ್ರ ಉಸಿರಾಟದ ತೊಂದರೆ ಇತ್ತು. ಹೀಗಾಗಿ ಮಣಿಪಾಲ ಆಸ್ಪತ್ರೆಯಲ್ಲಿ ಆಗಾಗ ಬಂದು ಹೆಲ್ತ್ ಚೆಕಪ್ ಮಾಡ್ಸೋದು ಎಲ್ಲ ಮಾಡ್ತಿದ್ರು. ರಾತ್ರಿ ಒಂದು ಇಪ್ಪತ್ತರ ಸುಮಾರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ. ಹೀಗಾಗಿ ಅವರನ್ನ ಉಳಿಸೋ ಪ್ರಯತ್ನವನ್ನ ಡಾಕ್ಟರ್ ಸುದರ್ಶನ್ ಬಲ್ಲಾಳ್ ಟೀಮ್ ಏನಿದೆ ತುಂಬಾ ಪ್ರಯತ್ನ ಪಡ್ತಾರೆ. ಕೊನೆಗೂ ಸಹ ಆಗೋದಿಲ್ಲ. ಅವರು ಕೊನೆಗೆ ಕೊನೆಯ ಎಳೆದಿರ್ತಕ್ಕಂಥದ್ದು. ಈಗ ಆಂಬ್ಯುಲೆನ್ಸ್ ಮೂಲಕ ಮೈಸೂರಿನತ್ತ srinivas prasad ಅವರ ಮೃತದೇಹ ರವಾನೆ ಆಗ್ತಾ ಇರ್ತಕ್ಕಂಥದ್ದು. ಒಬ್ಬ ಲೋಕಸಭಾ ಸಂಸದರಾಗಿ ಧೀಮಂತ ನಾಯಕರಾಗಿದ್ದಾರೆ. ಮತ್ತೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿದ್ರು. ಅದರಲ್ಲಿ ಸಹ ಮೈಸೂರು ಚಾಮರಾಜನಗರ ಭಾಗದಲ್ಲಿ ದಲಿತ ಮುಖಂಡರಾಗಿ ದೊಡ್ಡ ಮಟ್ಟದಲ್ಲಿ srinivas prasad ಅವರು ಗುರುತಿಸಿಕೊಂಡಿದ್ರು. ಪ್ರಗತಿ,
ಕಿರಣ್, ಹಾಗಾದ್ರೆ ಬೆಂಗಳೂರಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಈಗ ಯಾರೆಲ್ಲ ಹಾಗಾದ್ರೆ ಆಸ್ಪತ್ರೆಗೆ ಬಂದು ಅಂತಿಮ ದರ್ಶನ ಪಡೆದ್ರು?
ಈಗ ಪ್ರಗತಿ, ಈಗಾಗ್ಲೇ ಅವರು ಇಪ್ಪತ್ತ ಎರಡರಿಂದ ಸಹ ಅಡ್ಮಿಟ್ ಆಗಿದ್ರು. ನಂತರ ಕೆಲ ದಿನಗಳ ಹಿಂದೆ ಸಹ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವು ಗಣ್ಯರು ಕೂಡ ಮೀಟ್ ಮಾಡಿದ್ರು. ಮೀಟ್ ಮಾಡಿ ಅವರ ಆರೋಗ್ಯವನ್ನ ವಿಚಾರಿಸಿದ್ರು. ಸ್ವಲ್ಪ ಚೇತರಿಕೆಯನ್ನ ಸಹ ಕಂಡಿದ್ರು ಅನ್ನೋ ಮಾತುಗಳನ್ನ ಅವರ ಮಗಳು ಪ್ರತಿಮಾ ಹೇಳ್ತಾ ಇದ್ರು. ನಂತರ ನಿನ್ನೆ ಮೊನ್ನೆ ಎಲ್ಲ ಸಹ ಚೆನ್ನಾಗಿದ್ರು. ನಿನ್ನೆಯಿಂದಲೂ ಸಹ ಸ್ವಲ್ಪ ಮಾತಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ನಂತರ ಆ ಕಾಫಿ ಬೇಕು ಅಂತ ಹೇಳಿ ಅವರೊಂದು ಸ್ಲಿಪ್ಪಲ್ಲೂ ಕೂಡ ಬರ್ಕೊಡ್ತಾರೆ, ಮಾತಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹೀಗಾಗಿ ಮಣಿಪಾಲ್ ಆಸ್ಪತ್ರೆಗೆ ಅವರ ಕಂಡೀಷನ್ ತುಂಬಾ ಕ್ರಿಟಿಕಲ್ ಇದೆ ಅನ್ನೋ ಗೊತ್ತಾಗ್ತಿದ್ದಂಗೆ ಸಹ ಒಂದು ಪ್ರೆಸ್ ನೋಟ್ ಅನ್ನು ಸಹ ಮಣಿಪಾಲ್ ಆಸ್ಪತ್ರೆ ವೈದ್ಯರು ಬಿಡುಗಡೆ ಮಾಡ್ತಾರೆ. ಅವ್ರ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದೆ, ವೆಂಟಿಲೇಟರ್ ಇಟ್ಟಿದೀವಿ, ಕೃತಕ ಉಸಿರಾಟ ತೀವ್ರ ನಿಗಾ ಘಟಕದಲ್ಲಿ I C U ನಲ್ಲಿ ಇಟ್ಟು ಚಿಕಿತ್ಸೆ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಕೂಡಲೇ ಸಿ ಎಂ ಆಗಿರ್ಬೋದು, ಗಣ್ಯರಾಗಿರ್ಬೋದು, ರಾಜಕೀಯ ಮುಖಂಡರಾಗಿರ್ಬೋದು, ಎಲ್ಲರೂ ಸಹ ಕೆಲವರು ಅಲ್ಲೇ ಆಗಿ ಹೋಗಿ ಭೇಟಿ ಮಾಡಿ ಅವರನ್ನ ಮಾತಾಡಿಸಿ ಆ ಆರೋಗ್ಯ ವಿಚಾರಿಸ್ಕೊಂಡು ಬಂದಿದ್ರು. ಆಗ್ಲೂ ಕೂಡ ಸಾಕಷ್ಟು ಚೇತರಿಕೆ ಕಂಡಿದ್ರು ಅಂತ ಹೇಳಲಾಗ್ತಾ ಇತ್ತು. ನಂತರ ನಿನ್ನೆಯಿಂದ ಸಾಕಷ್ಟು ಕ್ರಿಟಿಕಲ್ ಆಗಿತ್ತು. ಅವರನ್ನ ಕೃತಕವಾಗಿ ಉಸಿರಾಟವನ್ನ ಅಳವಡಿಸಲಾಗಿತ್ತು. ಬಹು ಅಂಗಾಂಗ ವೈಫಲ್ಯದಿಂದ ಇವತ್ತು ರಾತ್ರಿ ಎರ ಒಂದು ಇಪ್ಪತ್ತರ ಸುಮಾರಿಗೆ ಮೃತರಾಗಿದ್ದಾರೆ ಅಂತ ಹೇಳಿ ವೈದ್ಯರು ತಿಳಿಸ್ತಾ ಇರ್ತಕ್ಕಂಥದ್ದು. ಸದ್ಯ srinivas prasad ಅವರ ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ರು. ದಲಿತ ನಾಯಕನಾಗಿ ಸಾಕಷ್ಟು ಹೆಸರುವಾಸಿ ಗಳಿಸಿದ್ರು. ಸದ್ಯ ಮೃತದೇಹವನ್ನ ತೆಗೆದುಕೊಂಡು ಕುಟುಂಬಸ್ಥರು ಮೈಸೂರಿಗೆ ತೆರಳುತ್ತಾ ಇರ್ತಕ್ಕಂಥದ್ದು. ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲಾ ವ್ಯವಸ್ಥೆ ಮಾಡಿದ್ರೆ, ಮತ್ತೆ ಆಸ್ಪತ್ರೆಯಿಂದ ಹೊರಗಡೆ ಬರ್ತಿದ್ದಂಗೆ ಪತ್ನಿ, ಮಕ್ಕಳಾಗಿರ್ಬೋದು ಎಲ್ಲರೂ ಸಹ ಸಾಕಷ್ಟು ಭಾವುಕರಾದ್ರು. ಮೃತದೇಹವನ್ನ ನೋಡಿ ಕಣ್ಣೀರಿಡ್ತಾ ಇದ್ರು.
ಕಿರಣ್, ಸಾರ್ವದರ್ಶ ಸಾರ್ವಜನಿಕ ದರ್ಶನಕ್ಕೆ ಎಲ್ಲಿಡಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹಾಗಾದ್ರೆ ನಿರ್ಧಾರ ಆಗಿಲ್ಲ.
ಪ್ರಗತಿ, ಇನ್ನು ಅವರು ಮೈಸೂರಿಗೆ ಹೋದ ನಂತರ ಜೈಲ ಜಯಲಕ್ಷ್ಮೀಪುರ ನಿವಾಸ ಏನಿದೆ ಮೈಸೂರಿನಲ್ಲಿ srinivas prasad ಅವರ ನಿವಾಸದಲ್ಲಿ ಮೊದಲು ಅಂತಿಮ ದರ್ಶನಕ್ಕೆ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವ್ರಿಗೆ ಒಂದು ತೀರಾ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರೋರಿಗೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಮನೆಯಲ್ಲಿ. ನಂತರ ಒಂದು ಗ್ರೌಂಡ್ ಅನ್ನ ನಿರ್ಧಾರ ಮಾಡ್ತೀವಿ. ಮೈಸೂರಿಗೆ ಹೋದ ನಂತರ ಯಾವ ರೀತಿ ನಿರ್ಧಾರ ತೆಗೆದುಕೊಂಡು ಯಾವ್ದಾದ್ರೂ ಒಂದು ಗ್ರೌಂಡ್ ಏನಿದೆ ಮೈದಾನದಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳಿ ಕುಟುಂಬಸ್ಥರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೂ ಸಹ ಎಲ್ಲಿ ಅಂತಿಮ ದರ್ಶನ ವ್ಯವಸ್ಥೆ ಮಾಡ್ಬೇಕು, ಎಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಸಹ ಇನ್ನು ಕುಟುಂಬಸ್ಥರು ಇನ್ನು ನಿರ್ಧ ನಿರ್ಧರಿಸಿಲ್ಲ ಪ್ರಗತಿ.
ಕಿರಣ್, ಕುಟುಂಬಸ್ಥರು ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳಿದ್ರ ಯಾವಾಗ ಮಾತಾಡಿದ್ರು ಅವ್ರು ಕೊನೆಯದಾಗಿ ನೀಟಾಗಿ ಮಾಡ್ ಮಾತಾಡ್ತಾ ಇದ್ರು ಕುಟುಂಬಸ್ಥರ ಜೊತೆ ಅಂತ?
ಅವ್ರ ಕುಟುಂಬಸ್ಥರು ಹೇಳೋದು srinivas prasad ಅವರು ಅವ್ರ ಪ್ರತಿಮಾ ಹೇಳ್ತಾ ಇದ್ರು, ನಮ್ ತಂದೆ ಚೆನ್ನಾಗಿದ್ರು, ಒಂದು ವಾರದಿಂದ ಕಾಯಿಲೆ ಆಗಿತ್ತು, ಹೀಗಾಗಿ ಅವರನ್ನ ಕರ್ಕೊಂಬಂದು ಡಯಾಬಿಟಿಕ್ ಎಲ್ಲ ಚೆಕ್ ಮಾಡಿ ಅವ್ರು ಚೇತರಿಸ್ಕೊಂಡಿದ್ರು. ಮತ್ತೆ ಇಪ್ಪತ್ತೆರಡನೇ ತಾರೀಕು ಕರ್ಕೊಂಡ್ಬರ್ತೀವಿ, ಅವಾಗ್ಲೂ ಸಹ ಸ್ವಲ್ಪ ಚೇತರಿಕೆ ಕಾಣ್ತಾರೆ. ನಂತರ ಮಣಿಪಾಲ್ ಆಸ್ಪತ್ರೆ ವೈದ್ಯರ ಸಲಹೆ ಮೇರೆಗೆ ಮತ್ತೆ ಕರ್ಕೊಂಡ್ಬರ್ತೀವಿ. ಹಾಗಾಗಿ ಸಾಕಷ್ಟು ಡಯಾಬಿಟಿಕ್ ಇತ್ತು, ಹಲವು ಮೂತ್ರಕೋಶ ತೊಂದರೆ ಇತ್ತು, ಹೃದಯ ಕಾಯಿಲೆ ಇತ್ತು, ಉಸಿರಾಟದ ಸಮಸ್ಯೆ ಇತ್ತು. ಹೀಗಾಗಿ ಆಗಾಗ ಚೆಕಪ್ ಬರ್ತಲೇ ಇತ್ತು. ಈ ಬಾರಿ ಬಂದ ಸಂದರ್ಭದಲ್ಲಿ ಸಹ ಅವರ ಸ್ಥಿತಿ ಕ್ರಿಟಿಕಲ್ ಆಗ್ತಾ ಹೋಗ್ತಾ ಇತ್ತು. ಹೀಗಾಗಿ ಮಣಿಪಾಲ್ ಆಸ್ಪತ್ರೆಯ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಸುದರ್ಶನ್ ಬಲ್ಲಾಳು ಅಡ್ಮಿಟ್ ಮಾಡೋದಕ್ಕೆ ಹೇಳ್ತಾರೆ. ಅಡ್ಮಿಟ್ ಮಾಡಿದ ನಂತರ ಅವರನ್ನ ಸಾಕಷ್ಟು I C U ನಲ್ಲಿಟ್ಟು ತೀವ್ರ ನಿಗಾ ಘಟಕದಲ್ಲಿಟ್ಟು ಅವರನ್ನ ಮಾನಿಟರಿಂಗ್ ಮಾಡ್ತಾ ಇರ್ತೀವಿ. ಆದ್ರೆ ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಏಕಾಏಕಿ ಆ ಹೃದಯ ಸ್ತಬ್ಧನ ಆಗುತ್ತೆ, ನಿಂತೋಗುತ್ತೆ. ಈ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ನಾವು ತುಂಬಾ ಪ್ರಯತ್ನ ಪಡ್ತೀವಿ ಅವರನ್ನ ಉಳಿಸ್ಕೊಳ್ಳೋದಕ್ಕೆ, ಆದ್ರೂ ಸಾಧ್ಯ ಆಗಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಅವ್ರಿಗೆ ಅನೇಕ ರೀತಿಯ ಕಾಯಿಲೆಗಳಿದ್ದರಿಂದ ಬಹು ಅಂಗಾಂಗ ವೈಫಲ್ಯದಿಂದ ಅವರು ಈಗ ನಿಧನರಾಗಿದ್ದಾರೆ. ಆ ಇನ್ನೊಂದು ಮುಖ್ಯವಾಗಿ ಏನ್ ಬೇಕು, ಎಲ್ಲಾರನ್ನ ಚೆನ್ನಾಗಿ ಗುರುತಿಸ್ತಾ ಇದ್ರು, ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಏಕಾಏಕಿ ಸಡನ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡೆತ್ ಆಗಿದ್ದಾರೆ ಅನ್ನೋ ಮಾತುಗಳನ್ನ ಅವರ ಕುಟುಂಬಸ್ಥರು ಮತ್ತೆ ವೈದ್ಯರು ಕೂಡ ಹೇಳ್ತಾ ಇರ್ತಕ್ಕಂಥ, ಅವ್ರಿಗೆ ಏನ್ ಬೇಕು ಏನ್ ಬೇಡ ಅಂತ ಎಲ್ಲ ಹೇಳ್ತಾ ಇದ್ರು. ಕೊನೆಗೆ ನಿನ್ನೆ ನಿನ್ನೆಯಿಂದ ಸಹ ಅವ್ರಿಗೆ ಮಾತಾಡೋದಕ್ಕೆ ಆಗ್ತಾ ಇರಲಿಲ್ಲ. ಏನ್ ಬೇಕು ಅಂತ ಹೇಳಿ ಪೇಪರ್ ಪೆನ್ನು ಕೊಟ್ಟಾಗ ಕಾಫಿ ಅಂತ ಒಂದ್ ಪೇಪರ್ ನಲ್ಲೂ ಸಹ ಬರ್ದ್ ಕೊಡ್ತಾರೆ. ಹಾಗಾಗಿ ಅವರು ಅವರೆಲ್ಲಾ ಮನಸ್ಥಿತಿ ಚೆನ್ನಾಗಿತ್ತು, ಚೆನ್ನಾಗಿ ಚೇತರಿಕೆ ಕಂಡಿದ್ರು, ಎಲ್ಲಾರನ್ನ ಸಹ ಬಂದವ್ರನ್ನ ಗುರುತಿಸ್ತಾ ಇದ್ರು. ಅವರ ಮೊಮ್ಮಗ ಧೀರಜ್ ಕೂಡ ಹೇಳ್ತಾ ಇದ್ರು, ನನ್ನ ಕೈ ಹಿಡ್ಕೊಂಡು ಮಾತಾಡ್ತಾ ಇದ್ರು, ಆ ಎಲೆಕ್ಷನ್ ಚೆನ್ನಾಗಾಗಿದೆ, ನಮ್ ನಾವ್ ಗೆಲ್ತೀವಿ, ಚೆನ್ನಾಗಿ ಕ್ಯಾಂಪೇನ್ ಆಗಿದೆ, ಕಾರ್ಯಕರ್ತರೆಲ್ಲ ಉತ್ಸುಕರಾಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೆ. ಹಾಗಾಗಿ ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ರು, ನನ್ ಕೈ ಹಿಡ್ಕೊಂಡೆಲ್ಲ ಮಾತಾಡ್ತಾ ಇದ್ರು. ಇದು ಏಕಾಏಕಿ ಈ ರೀತಿ ಆಗುತ್ತೆ ಅಂತ ನಾವ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವರ ಅಳಿಯ ಕೂಡ ಹೇಳ್ತಾ ಇದ್ರು, ಹರ್ಷವರ್ಧನ್ ನನ್ಗೊಬ್ಬ ತಂದೆ ಸಮಾನರಾಗಿದ್ದು, ನನ್ಗೆ ತುಂಬಾ ದಾರಿ ದಾರಿ ದೀಪ ಆಗಿದ್ದು, ಅಂತವ್ರನ್ನ ಕಳ್ಕೊಂಡಿರೋದು ತುಂಬಲಾರದ ನಷ್ಟ ರಾಜ್ಯಕ್ಕೂ ಮತ್ತೆ ಆ ನಮ್ಮ ನಮಗೂ ಸಹ ದೊಡ್ಡ ಮಟ್ಟದಲ್ಲಿ ನಷ್ಟ ಉಂಟಾಗಿದೆ ಅಂತ ಹೇಳಿ ಅವರ ಕುಟುಂಬಸ್ಥರು ಹೇಳ್ತಾ ಇರ್ತಕ್ಕಂಥದ್ದು.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆ srinivas prasad ಅವರ ನಿವಾಸ, ಜಯಲಕ್ಷ್ಮೀಪುರದಲ್ಲಿರುವಂತಹ ನಿವಾಸದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂತದ್ದು. srinivas prasad ಅವರಿಗೆ ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು. ಹನ್ನೊಂದು ವರ್ಷದಿಂದಲೂ ಸಹ ಅವರು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಕಳೆದ ವಾರವಷ್ಟೇ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಅಂದ್ರೆ ವೈದ್ಯರು ಏನ್ ಸಲಹೆ ಕೊಟ್ಟಿದ್ರು, ಆ ಹಿನ್ನೆಲೆಯಲ್ಲಿ ದಾಖಲು ಮಾಡಿರ್ತಾರೆ. ಚಿಕಿತ್ಸೆ ಫಲಕಾರಿಯಾಗದೆ ತಡರಾತ್ರಿ ಒಂದು ಇಪ್ಪತ್ತಕ್ಕೆ ಮೃತಪಟ್ಟಿದ್ದಾರೆ.
ಮನೆಗ್ ಬಂದ್ರೆ ನಾವು ಹುಡುಕ್ತಾ ನಿನ್ನ ರೂಮ್ ಒಳಗ್ ಬಂದ್ರೆ ನಮ್ಮ ಅಣ್ಣ ಎಲ್ಲಿದ್ದರು ಅಂತ ಕೇಳಬಪ್ಪ.
ಈಗಾಗಲೇ srinivas prasad ಅವರ ನಿವಾಸ, ಮೈಸೂರಲ್ಲಿರುವಂತಹ ನಿವಾಸದಲ್ಲೂ ಸಹ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಮೃತದೇಹವನ್ನ ರವಾನೆ ಮಾಡಲಾಗ್ತಾ ಇದೆ. ಆ srinivas prasad ಅವರ ನಿವಾಸದಲ್ಲೇ ಮೊದಲು ಕುಟುಂಬಸ್ಥರಿಗೆ ಅಂತಿಮ ನಮನವನ್ನ ಸಲ್ಲಿಕೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.